Kranti ನ್ಯೂಸ್ಗೆ ಸ್ವಾಗತ. ಇಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಲ್ಲನಾಯಕನಹಳ್ಳಿ ಮತ್ತು ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಗಳ ಎಲ್ಲ ಗ್ರಾಮಗಳಿಂದ ಯುವಕರು ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸಿದ್ದಾರೆ. ಈ ಟೂರ್ನಿಮೆಂಟ್ನಲ್ಲಿ ಎಲ್ಲ ಸುಮಾರು 10 ಟೀಮ್ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸಿದ್ದವು. 10 ಟೀಮ್ನಲ್ಲಿ 4 ಟೀಮ್ ಸೆಮಿಫೈನಲ್ಗೆ ಬಂದವು. ಅವು Royal Strikers Timmanayakanahalli, Belaganahalli Chowdeshwari Boys, Basavarajapura Royals Cricketers, Bekkanahalli Lions King ಅತ್ಯುತ್ತಮ ಪ್ರದರ್ಶನ ತೋರಿಸಿದ್ದಾರೆ.
ಶ್ರೀನಿವಾಸ್ ಅವರು ದಯವಿಟ್ಟು ಮುಂದೆ ಬಂದು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ. ಈ ಒಂದು ಇದನ್ನ ಬಯಸ್ತಾ
ಈ ಪಂದ್ಯಾವಳಿಯಲ್ಲಿ ಬೆಳಗಾನಹಳ್ಳಿ ಚೌಡೇಶ್ವರಿ ಬಾಯ್ಸ್ ಮೊದಲನೇ ಬಹುಮಾನ ಗೆದ್ದಿದ್ದಾರೆ. ಬೆಳಗಾನಹಳ್ಳಿ ಗ್ರಾಮದ ಯುವಕರು ತುಂಬಾ ಸಂಭ್ರಮದಿಂದ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ತಿಮ್ಮನಾಯಕನಹಳ್ಳಿ ರಾಯಲ್ ಸ್ಟ್ರೈಕರ್ಸ್ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ತೋರಿಸಿ ಎರಡನೇ ಬಹುಮಾನ ಗೆದ್ದಿದ್ದಾರೆ. ಇವರು ಸಹ ಸಂಭ್ರಮದಿಂದ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದೇ ತರ ಬೆಕ್ಕನಹಳ್ಳಿ ಲಯನ್ಸ್ ಕಿಂಗ್ ಉತ್ತಮ ಆಟವನ್ನು ಆಡಿ ಮೂರನೇ ಬಹುಮಾನವನ್ನ ಪಡೆದಿದ್ದಾರೆ. ಇವರು ಸಹ ತುಂಬಾ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಪಂದ್ಯಾವಳಿಗಳಿಗೆ ರೂವಾರಿಗಳು ವಾರದಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಧ್ಯಕ್ಷರು ಮಂಜುನಾಥ್ ರೆಡ್ಡಿ ಮೊದಲನೇ ಬಹುಮಾನ ಕೊಟ್ಟಿದ್ದಾರೆ. ಎರಡನೇ ಬಹುಮಾನ ಗುರುಪ್ರಸಾದ್ ಕೊಟ್ಟಿರುತ್ತಾರೆ. ಮತ್ತೆ ಮೂರನೇ ಬಹುಮಾನ ವಾರದಿ ಶಾಲೆಯ ಮಂಜುನಾಥ್ ರೆಡ್ಡಿ ಅವರೇ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ ರೆಡ್ಡಿ ಅವರು ಭಾಗವಹಿಸಿ ಎಲ್ಲ ಬಹುಮಾನಗಳನ್ನು ವಿತರಿಸಿ ಟೂರ್ನಿಮೆಂಟ್ ಆಯೋಜನೆ ಮಾಡಿರುವ ಆರ್ಗನೈಸರ್ಗೆ ಮತ್ತು ಎಲ್ಲ ಯುವಕರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ವರದಿ ಮುರಳಿ ಜೆ. ಇದು Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ಮೊದಲನೇದಾಗಿ ಈ ಒಂದು ಟೂರ್ನಿಯನ್ನ ಆಯೋಜಿಸಿದಂತಹ ನಮ್ಮ ಏನೇ ಒಂದು ಆರ್ಗನೈಸರ್ಸ್ ಇದ್ರೆ ಭಾಸ್ಕರ್ ಅಂಡ್ ಟೀಮ್, ಮತ್ತೆ ನಿಮ್ಗೆ ಸಹಕಾರ ನೀಡಿದಂತಹ ಎಲ್ಲ ತಂಡಗಳು ಏನಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ನನ್ನ ಮುಖಾಂತರ ಮತ್ತು ನಮ್ಮ ಈ ಒಂದು ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇದು ಎರಡನೇ ಪ್ರಯತ್ನ, ಸೀಸನ್ 2 ಅಂತ ಹೇಳಿದ್ರು ನನ್ನ ಹತ್ರ ಬಂದು ಕೇಳಿದಾಗ. ವೆರಿ ಗುಡ್. ಯಾಕಂತಂದ್ರೆ ಪ್ರತಿ ಊರುಗಳಲ್ಲೂ ಇದು ನಡೀಲೇಬೇಕು.
ಬೇರೆ ಎಲ್ಲಾ ಚಟುವಟಿಕೆಗಳು ನಾವು ಮಾಡ್ತಾನೆ ಇರ್ತೀವಿ, ಈಗ ಅದು ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಈ ಒಂದು ಸ್ಟೆಪ್ ಇವತ್ತಿನಿಂದ ಅಟ್ಲೀಸ್ಟ್ ನಾವು ಬೇರೆ ತರಕ್ಕೆ ಯೋಚನೆ ಮಾಡೋಣ. ಸೊ ಊರುಗಳಲ್ಲಿ ನಿಮ್ಮ ನಿಮ್ಮ ಒಂದು ಇರುವಿಕೆಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನ್ ಮಾಡ್ಬೇಕು, ಆ ತರದ ಒಂದು ಪ್ರೋಗ್ರಾಮ್ಸ್, ಆ ತರದ ಒಂದು ಕಾರ್ಯಕ್ರಮಗಳನ್ನ ದಯವಿಟ್ಟು ನೀವು ಪ್ಲಾನ್ ಮಾಡಿ. ಊರುಗಳಲ್ಲಿ ನೀವು ಈ ತರ ಸ್ಪೋರ್ಟ್ಸ್ ಆರ್ಗನೈಸೇಷನ್ ಇರ್ಬೋದು, ಕ್ರಿಕೆಟ್ ಅಂತಲ್ಲ, ತುಂಬಾ ನಿಮ್ಗೆ ಸಿಗತ್ತೆ. ಒಂದು ಊರನ್ನ ನೀವಾಗ ನೀವೇ ಬೆಳೆಸ್ಕೋಬೇಕು, ಉಳಿಸ್ಕೋಬೇಕಂತಂದ್ರೆ ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಎಫರ್ಟ್ಸ್ ತುಂಬಾ ಬೇಕಾಗತ್ತೆ. ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮ ಒಂದು ನೆಕ್ಸ್ಟ್ ಜನರೇಷನ್ಸ್ಗೆ ಅಟ್ಲೀಸ್ಟ್ ಏನಾದ್ರೂ ನಾವು ಉಳಿಸಬೇಕು ಅಂತಂದ್ರೆ ನಾವು ಏನೋ ಒಂದು ಮಾರ್ಗದರ್ಶನ ಅಂತ ಹೇಳ್ತೀವಲ್ಲ, ಅದನ್ನ ಯಾವ ಯಾವ ರೀತಿ ಉಳಿಸ್ಬೇಕಂತಂದ್ರೆ ಈ ತರ ಒಂದು ಸ್ಪೋರ್ಟ್ಸ್ ಇರ್ಬೋದು, ಏನೋ ಒಂದು ನಿಮ್ಮಲ್ಲಿ ಸಾಧನೆ ಇರ್ಬೋದು, ಯಾವುದೋ ಒಂದು ಮಗುವಿಗೆ, ಒಂದು ಯುವಕನಿಗೆ ಸ್ಫೂರ್ತಿ ನೀಡೋದು ಇದೇನೆ. ಸೊ ನಾನೇನೋ ಕೊಟ್ಟಿದ್ದೀನಿ, ಈಗ ಗುರು ಏನೋ ಕೊಟ್ಟಿದ್ದಾರೆ ಅಂತಂತಲ್ಲ. ಸೊ ಯಾರೋ ಒಬ್ರು ಕೊಡ್ತಾರೆ. ನೀವು ಹೋಗಿ ನಾಲ್ಕು ಜನ ಹತ್ರ ಕೇಳಿದ್ರೆ ನೀವು ಯಾರೋ ಒಬ್ರು ನಿಮ್ಗೆ ಸ್ಪಾನ್ಸರ್ ಮಾಡ್ತಾರೆ. ಸೊ ದೊಡ್ಡ ವಿಷಯ ಅಲ್ಲ. ಬಟ್ ನೀವು ಇದ್ದು ಮಾಡ್ತಿರಲ್ಲ, ಇದನ್ನ ಇನ್ನೊಂದು ಸೀಸನ್ ನಡೆಸ್ತಿರಲ್ಲ, ಆ ಸೀಸನ್ ಮುಂದೆ ಹೋಗುತ್ತಲ್ಲ, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ನೀವು ಆ ತರದ ಒಂದು ಟೂರ್ನಮೆಂಟ್ಸ್ ನ ಮಾಡಿ. ನಿಮ್ಗೆ ಯಾವುದೇ ರೀತಿ ಸಹಕಾರ ಬೇಕಿದ್ರು ಕೂಡ ನಾವು 100% ಮಾಡ್ತೀವಿ. ಎಲ್ಲರೂ ಸೇರಿ, ಯಾಕಂದ್ರೆ ನಾನು ನೀವು ಅಂತಲ್ಲ, ಎಲ್ಲರೂ ಸೇರಿ ನಮ್ಮ ನಮ್ಮ ಊರುಗಳನ್ನ, ನಮ್ಮ ನಮ್ಮ ಯುವಕರನ್ನ ನಾವು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. Thank you.
ಅದೇ ರೀತಿ ದ್ವಿತೀಯ ಬಹುಮಾನವನ್ನು ಕಾಣಿಕೆಯನ್ನು ಕೊಟ್ಟ ನಮ್ಮ ಗುರುಪ್ರಸಾದ್ ಅವರು ಒಂದೆರಡು ಮಾತುಗಳಾಡ್ತಾರೆ.
ಕಾರ್ಯಕ್ರಮ ಎಲ್ಲರಿಗೂ ಒಂದು ಸಂದೇಶ ಇಲ್ಲಿ. ಈ ನಾವು ಕ್ರೀಡಾ ಮನೋಭಾವ ಬೆಳೆಸ್ಕೊಂಡ್ರೆ ಏನಾಗುತ್ತಂದ್ರೆ ನಮ್ಮ ಅಕ್ಕಪಕ್ಕ ಊರುಗಳಲ್ಲಿ ಕೂಡ ನಿಮ್ಗೆ ಒಂದು ಪರಿಚಯ ಆಗ್ತದೆ. ಅದೇ ರೀತಿ ನಿಮಗ್ ಕೂಡ ದೈಹಿಕವಾಗಿ ಎಲ್ಲಾ ರೀತಿಯಲ್ಲೂ ಸಹಕಾರ ಆಗ್ತದೆ. ಅದೇ ರೀತಿ ಸ್ನೇಹಪೂರ್ವವಾಗಿರ್ತದೆ. ಇಲ್ಲಿ ಏನಾಗ್ಬೇಕಂದ್ರೆ ಕ್ರೀಡಾ ಮನೋಭಾವ ಬೆಳೆಸ್ಕೊಂಡಾಗ ನೀವು ಇಲ್ಲಿ ಆಟ ಆಡೋ ಟೈಮಲ್ಲಿ ಯಾವುದೇ ತರದ ತಂಟೆ ತಕರಾರು ಇರಬಾರ್ದು. ಇದು ಸೀಸನ್ 2 ಇರ್ಲಿ, ಸೀಸನ್ 3 ಇರ್ಲಿ, ಸೀಸನ್ 10 ಇರ್ಲಿ, ಇದೇ ರೀತಿ ಎಲ್ಲಾರು ಮಾಡ್ಬೇಕು. ಎಲ್ಲಾರು ಮುಂದೆ ಬಂದು ಒಗ್ಗಟ್ಟಿನಿಂದ ಮಾಡ್ಬೇಕು, ಯಾರು ಇಲ್ಲಿ ಕಿತ್ತಾಡ್ಕೊಂಬಾರ್ದು, ಆಯ್ತಾ? ಈ ಸೀಸನ್ 2 ಹೆಂಗಾಯ್ತು, ಸೀಸನ್ 3ನು ಅದೇ ತರ ಆಗ್ಬೇಕು, ಸೀಸನ್ 4 ಅದೇ ತರ ಆಗ್ಬೇಕು, ಸೀಸನ್ 5 ಅದೇ ತರ ಆಗ್ಬೇಕು. ಯಾರೇ ಬಂದು ನನ್ನ ಹತ್ರ ನನ್ನವ್ರಿಗೂ ಬಂದು ಕೇಳಿದ್ರೆ ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ನಾನು ಕೊಡ್ತೀನಿ ಅಂತ ಹೇಳಿದೀನಿ. ಅದೇ ರೀತಿ ನನ್ ಜೊತೆಲಿರೋರು ಕೂಡ ಅಷ್ಟೇ, ಯಾರು ಬಂದ್ರು ಕೂಡ ಅವ್ರಿಗೂ ಅದನ್ನೇ ಮಾಡಿ ಅಂತ ಹೇಳ್ತೀವಿ, ನನ್ನೇ ಕೇಳಿ ಅಂತ ಹೇಳ್ತಿಲ್ಲ. ಈ ಎರಡು ಪಂಚಾಯತಿನೂ ಸೇರಿ ಈ ಸರಿ ನಡೆಸಿರೋದು ಇದನ್ನ, ಕರೆಕ್ಟಾ? ತಿಮ್ಮರಾವತನಹಳ್ಳಿ ಹಾಗೂ ಮಲ್ಲನಾಯಕನಹಳ್ಳಿ ಪಂಚಾಯತಿ, ಕರೆಕ್ಟಾ? ಅದೇ ರೀತಿ ಮುಂದಿನ ಸೀಸನ್ 3 ಸೀಸನ್ 4 ಕೂಡ ನೀವು ಒಳ್ಳೆ ಇದಕ್ಕಿಂತ ಚೆನ್ನಾಗಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸ್ವಲ್ಪ ಇದ್ ಮಾಡಿ, ಪಿಚ್ ಗಿಚ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಎಲ್ಲಾ ರೀತಿ ಸಹಕಾರ ಬೇರೆಯವ್ರ ಕಡೆಯಿಂದನೂ ಬೇಕಾದ್ರೆ ನಾನು ಕೊಡಿಸ್ತೀನಿ. ಬಟ್ ನೀವು ಫಸ್ಟ್ ಪ್ಲಾನ್ ಮಾಡಿ ಹೇಳ್ಬೇಕು. ಲಾಸ್ಟ್ ಮೂಮೆಂಟ್ ಒಂದ್ 3 ದಿನ ಇದ್ದಾಗ, 2 ದಿನ ಇದ್ದಾಗ ಬಂದ್ಬಿಟ್ಟು ಫಸ್ಟ್ ಪ್ಲೇಸ್ ಕೊಡು, ಸೆಕೆಂಡ್ ಪ್ಲೇಸ್ ಕೊಡು ಅನ್ನೋದಲ್ಲ. ಇದಕ್ಕೆ ಒಂದು ಪ್ಲಾನ್ ಇರ್ಬೇಕು. ಅದೇ ರೀತಿ ಮಾಡಿದ್ರೆ ಅದೇ ರೀತಿ ನೀವು ಅದನ್ನ ಎಲ್ಲಾರ್ಗು ಪ್ರಚಾರ ಮಾಡಿ ಒಂದು ಇದು ಕ್ರಿಯೇಟ್ ಮಾಡ್ಬೇಕು, ಒಂದ್ ಝೂಮ್ ಇರ್ಬೇಕು ಇದಕ್ಕೆ, ಆಯ್ತಾ? ಸುಮ್ನೆ ನೀವೇನೋ ಮಾಡ್ಬೇಕು ಸೀಸನ್ 2 ಸೀಸನ್ 3 ಅಂತಲ್ಲ. ಅದೇ ರೀತಿ ಯಾರು ಜಗಳ ಮಾಡ್ಕೊಂಡ್ರೆ ಮುಂದೆ ಕೂಡ ಯಾರು ನಡ್ಸಿದಾರೆ ಇವಾಗ ಈ ಮ್ಯಾನೇಜ್ಮೆಂಟ್ ಯಾರ್ಯಾರು, ನಮ್ಮ ಭಾಸ್ಕರ್ ಇರ್ಬೋದು, ಇನ್ನು ತಿಮ್ಮರಾವತಹಳ್ಳಿ ಪಂಚಾಯತಿಯಲ್ಲಿ ಬಸವರಾಜಪುರ ಅವರು ಎಲ್ಲಾ ಸೇರಿ ಜೊತೆಗೂಡಿ ಮಾಡಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಹಾಗೂ ಎಲ್ಲಾ ಈ ಎರಡು ಪಂಚಾಯತಿ ಕಡೆಯಿಂದ ಧನ್ಯವಾದಗಳು.